Welcome tili kannada ಐದನೇ ತರಗತಿ ಗದ್ಯಪಾಠ gudininda baninedege. ಗೂಡಿನಿಂದ ಬಾನಿನೆಡೆಗೆ ಹಕ್ಕಿ ಹಾರಿತು, ರೆಕ್ಕೆ ಬಡಿದು ಬಡಿದು ಹಕ್ಕಿ ಮೇಲಕ್ಕೇರಿತು. ಚಿಕ್ಕ ಮರಿಗೆ ರೆಕ್ಕೆ ಬಂದಿರ್ತದೆ ಹೊಸದಾಗಿ, ಖುಷಿಯಿಂದಾಗಿ ಅದು ಗೂಡಿನಿಂದ ಹೊರಗೆ ಬಂದು ಸ್ವಲ್ಪ ಹೊರಗೆ ಬಂದು ರೆಕ್ಕೆ ಬಡಿದು ಹಾರ್ತದೆ. ಮೇಲ ಮೇಲಕ್ಕೇರಿ ಹಕ್ಕಿ ಕೆಳಗೆ ನೋಡಿತು, ಮೇಲಕ್ಕೆ ಹಾರಿ ಕೆಳಗೆ ನೋಡ್ತು. ಹಳ್ಳ ಕೊಳ್ಳ ಹಸಿರು ಬೆಟ್ಟ ಕಂಡು ಹಾಡಿತು. ಸುಂದರವಾದ ನೇಚರ್ ಕಾಣಿಸ್ತದಕ್ಕೆ, ಸುಂದರ ದೃಶ್ಯ ಪ್ರಕೃತಿದು ನೋಡಿ ಬಹಳ ಸಂತೋಷ ಆಯ್ತು ಹಕ್ಕಿ ಮರಿಗೆ. ಫಸ್ಟ್ ಟೈಮ್ ನೋಡಿತ್ತದು. ಏನು ಅಂದ ಏನು ಚಂದ ಗೂಡಿನಾಚೆಗೆ, ಗೂಡು ತೊರೆದು ಹಾರಬೇಕು ನಿತ್ಯ ಬಾನಿಗೆ. ಫಸ್ಟ್ ಟೈಮ್ ಒಂದ್ಸರ್ತಿ ಹಾರಿತ್ತು, ಆ ಹಾರಿದ್ದೊಂದು ಸಂತೋಷ ಇತ್ತು ಅದಕ್ಕೆ. ಹೊರಗಿನ ಸೌಂದರ್ಯ, ಪ್ರಕೃತಿ ಸೌಂದರ್ಯವನ್ನು ನೋಡಿ ನಾನು ಇದರಿಂದ ಹಾರಿ ಹೋಗ್ಬೇಕು ಅಂತ ಹೇಳಿ ಆಸೆ ಹುಟ್ಟು ಆ ಮರಿಗೆ. ಸಗ್ಗ ಸುಖವು ಕಂಡ ಹಾಗೆ ಹಿಗ್ಗಿ ಹಾಡಿತು. ಸಗ್ಗ ಅಂದ್ರೆ ಸ್ವರ್ಗ, ಸ್ವರ್ಗದ ಸುಖಾನೇ ಕಂಡಷ್ಟು ಅದಕ್ಕೆ ಸಂತೋಷ ಆಯ್ತು. ಆ ಗೂಡಿನೊಳಗೇನು ಸೌಂದರ್ಯ ಕಾಣಿಸ್ತಿರ್ಲಿಲ್ಲ ಅದಕ್ಕೆ, ಹಸಿರು ನೀರು ಹಳ್ಳ ಕೊಳ್ಳ ಎಲ್ಲ ನೋಡಿ ಸಂತೋಷ ಆಗಿ ಹಕ್ಕಿ ಮರಿ ಆಡಿ ಆಡಿ ಹಕ್ಕಿ ಮರಳಿ ಗೂಡು ಸೇರಿತು. ತನಗೆ ಸಂತೋಷ ಆಗುತ್ತನ ಆಡಿ ಮತ್ ಮರಳಿ ಹೋಗಿ ಗೂಡು ಸೇರ್ಕೊಂಡು ಕೂತದು. ಅಮ್ಮ ಮರಳಿ ಮನೆಗೆ ಬರಲು ಹಿಗ್ಗಿ ಹೇಳಿತು. ಅವ್ರ ಅಮ್ಮನಿಗೆ ಹೇಳ್ತು ಮರಳಿ ಮನೆಗೆ ಬಂದ ತಕ್ಷಣ. ಆಡಿ ಬಂದೆ ಗೂಡಿನಾಚಿ ಎಂದು ನಕ್ಕಿತು. ಸಂತೋಷದಿಂದ ಅವ್ರ ಅಮ್ಮಗೆ ಹೇಳಿ ನಕ್ತದು ಮರಿ. ತೀರಲಿಲ್ಲ ಕಂದ ನೀನು ನೋಡು ತಾಣವು, ಬೆಳೆದ ಮೇಲೆ ತಿಳಿಯುವುದಾಗ ಜಗದ ಲೀಲೆಯು. ನೀ ನೋಡಿದ ದಿನ ಮುಗ್ದಿಲ್ಲ, ಸ್ವಲ್ಪ ನೋಡಿದಿ, ಬಹಳ ಚಂದದ ಜಗದ ಲೀಲೆ ಅಂದ್ರೆ ಪ್ರಕೃತಿ ಸೌಂದರ್ಯ ಎಷ್ಟು ವಿಚಿತ್ರ ವಿಚಿತ್ರದ, ಎಷ್ಟು ಸೌಂದರ್ಯವಾಗದ ನೀನು ನೋಡ್ಬೇಕು. ಇನ್ನು ಬೆಳೆಯಿ, ಬೇಗ ಬೇಗ ಬೆಳೆದು ಹೊರಗೆ ಸ್ವತಂತ್ರವಾಗಿ ಹಾರ ಹೋಗಿ ನೋಡು ಪ್ರಕೃತಿ ಸೌಂದರ್ಯವನ್ನಂತೇಳಿ ತಾಯಿ ಮರಿಗೆ ಹೇಳ್ತು. ಕೃತಿಕಾರರ ಪರಿಚಯ. ಪಗು ಸಿದ್ದಾಪುರ್ ಇವರು ವಿಜಯ ವಿಜಯಪುರ ಜಿಲ್ಲೆಯ ದಾಶಾಳ ಗ್ರಾಮದವರು. ಮಕ್ಕಳ ಕವಿಗಳೆಂದು ಹೆಸರು ಪಡೆದಿರುವ ಇವರು ರಾಜ್ಯ ಪ್ರಶಸ್ತಿ ಪುರಸ್ಕೃತ ಚಿತ್ರಕಲಾ ಶಿಕ್ಷಕರು. ಇವರಿಗೆ ಕರ್ನಾಟಕ ಸಾಹಿತ್ಯ ಅಕಾಡೆಮಿ ಪ್ರಶಸ್ತಿ ಲಭಿಸಿದೆ. ಮಕ್ಕಳ ಸಾಹಿತ್ಯಕ್ಕೆ ತಮ್ಮದೇ ಆದ ಕೊಡುಗೆ ನೀಡಿದ್ದಾರೆ. ದಯವಿಟ್ಟು ನನ್ನ ಚಾನಲ್ ಸಬ್ಸ್ಕ್ರೈಬ್ ಮಾಡ್ರಿ, ಬೆಲ್ ಐಕನ್ ಒತ್ರಿ, ಪ್ಲೇಲಿಸ್ಟ್ ಸೇವ್ ಮಾಡ್ಕೊರಿ. Thank you very much. Bye bye.